ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಯಾವ ರೀತಿ ಸುಲಭವಾಗಿ ಬ್ಲೌಸನ್ನು ಕಟಿಂಗ್ ಮಾಡಿಕೊಂಡು ನಮ್ಮ ಬ್ಲೌಸನ್ನು ನಾವೇ ಸ್ಟಿಚ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಮೆಥಡಲ್ಲಿ ನೀವು ಕೂಡ ಬ್ಲೌಸನ್ನು ಕಟಿಂಗ್ ಮಾಡ್ಬೋದು. ಇದನ್ನು ನಾನಿವಾಗ ಬ್ಯಾಕ್ ಪಾರ್ಟನ್ನು ಹನ್ನೆರಡು ಮುಕ್ಕಾಲು ತೊಗೊಂಡಿದ್ದೀನಿ, ಹಾಗೆ ಫ್ರಂಟ್ ಪಾರ್ಟು ಹದಿಮೂರು ಮುಕ್ಕಾಲನ್ನ ತೊಗೊಂಡಿದ್ದೀನಿ. ನೀವು ಮಾರ್ಜಿನ್ ಎಷ್ಟು ಬೇಕಾದರೂ ನೀವು ಬಿಟ್ಕೊಳ್ಬೋದು. ಇವಾಗ ನಾವು ಮೊದಲಿಗೆ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಮಡ್ಚ್ಕೊಂಡು ಕರೆಕ್ಟಾಗಿ ಹದಿಮೂರು ಮುಕ್ಕಾಲು ಬರ್ತಾ ಇದೆಯೋ ಇಲ್ಲೋ ಅಂಥೇಳಿ ಚೆಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಮೊದಲಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೀಸನ್ನು ಕಟ್ ಮಾಡಿ ಇಟ್ಕೊಂಬಿಡಿ. ಅಂದರೆ ನೀವು ಕಟ್ ಮಾಡುವಾಗ ಈಸಿ ಆಗುತ್ತೆ. ಹದಿಮೂರು ಮುಕ್ಕಾಲು ಕರೆಕ್ಟಾಗಿ ಬರ್ತಾ ಇದೆ ಫ್ರೆಂಡ್ಸ್ ಇದು. ಇವಾಗ ನೆಕ್ಕನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಎರಡೂವರೆ ಇಂಚು ವಿಡ್ತನ್ನು ತೊಗೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ನೀವು ಎರಡೂವರೆ ಇಂಚನ್ನೇ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಭುಜನ ನಾನು ಮೂರು ಇಂಚ್ ತೊಗೊಂಡಿದ್ದೀನಿ. ಒಟ್ಟು ಟೋಟಲ್ ಐದೂವರೆ ಇಂಚ್ ಆಗುತ್ತೆ. ನೆಕ್ ಎರಡೂವರೆ ಇಂಚ್ ಆದರೆ ಭುಜ ಮೂರು ಇಂಚು. ಇವಾಗ ನೆಕ್ಕಿನ ಉದ್ದಿನ ಉದ್ದ ಎಷ್ಟಂದರೆ ಆರು ಮುಕ್ಕಾಲು ತೊಗೊಳ್ತಾ ಇದ್ದೀನಿ. ಈ ರೀತಿ ಪ್ರತಿಯೊಬ್ಬರು ನೀವು ಮನೆಯಲ್ಲೇ ನಿಮ್ಮ ಬ್ಲೌಸನ್ನು ನೀವೇ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅಷ್ಟು ಈಸಿಯಾಗಿರುತ್ತೆ. ಒಂದು ಸಲ ನೀವು ಅಬ್ಸರ್ವ್ ಮಾಡಿ ನೋಡಿಕೊಂಡ್ರೆ ಕರೆಕ್ಟಾಗಿ ನಿಮಗೆ ಕಟಿಂಗ್ ಅನ್ನೋದು ಬರುತ್ತೆ. ಈ ರೀತಿ ಫ್ರೀ ಹ್ಯಾಂಡಲ್ಲಿ ಒಂದು ನೆಕ್ ಶೇಪನ್ನು ಕೊಟ್ಕೊಳ್ಳೋಣ. ಅವರಿಗೆ ಫ್ರಂಟ್ ಬ್ರಾಡ್ ಬೇಕಂತ ಹೇಳಿದರು ಫ್ರೆಂಡ್ಸ್, ಹಾಗಾಗಿ ನಾನು ಹೊರಗಡೆ ಒಂದು ಅರ್ಧ ಇಂಚಿನಷ್ಟು ತೊಗೊಂಡಿದ್ದೀನಿ. ಇವಾಗ ಕಂಕಳನ್ನು ಕಟ್ ಮಾಡ್ಕೊಳ್ಳೋಣ. ಆರು ಇಂಚು ಉದ್ದನಷ್ಟೇ ಮಾರ್ಕ್ ಮಾಡಿಕೊಂಡು ಇವಾಗ ಶೇಪ್ ಮಾಡಿ ಶೇಪ್ ಕೊಟ್ಕೊಳ್ಳೋಣ. ಉದ್ದಕ್ಕೆ ಆರು ಇಂಚ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ನಾನು ಬರೀತಾ ಇದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆದರೆ ನೀವು ನೋಡ್ಕೋಬೋದು. ಇವಾಗ ಈ ಮೂಲೆಯಿಂದ ಒಂದು ಇಂಚನ್ನು ಇಟ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಈ ಮೂಲೆಯಿಂದ ಒಂದೂವರೆ ಇಂಚನ್ನು ಮಾರ್ಕ್ ಮಾಡ್ಕೊಂಬಿಡೋಣ ಮೊದಲಿಗೆ. ಅಂದರೆ ಹಿಂಭಾಗದ ಕಂಕಳಿನ ಅಳತೆಯನ್ನು ಮಾಡ್ಕೊಂಬಿಡೋಣ ಒಂದೂವರೆ ಇಂಚಿನಷ್ಟು. ಹಾಗೆ ಮುಂಭಾಗದ ಕಂಕಳಿನ ಅಳತೆಗೆ ಒಂದು ಇಂಚಷ್ಟು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಫ್ರೀ ಹ್ಯಾಂಡಲ್ಲಿ ನಿಧಾನವಾಗಿ ಶೇಪನ್ನು ಕೊಡ್ತಾ ಬರಬೇಕು ಫ್ರೆಂಡ್ಸ್. ಇದಕ್ಕೆ ಈ ರೀತಿ ಇದು ಫ್ರಂಟು, ಇದು ಬ್ಯಾಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ಇಂಚ್ನಂತೆ ಇರೋದು ಫ್ರಂಟು, ಒಂದೂವರೆ ಇಂಚ್ ಅಂತ ಇರೋದು ಬ್ಯಾಕು. ಅವ ಇವಾಗ ಪನಲ್ ಪಟ್ಟಿ ಅಂತ ಏನು ಹೇಳ್ತೀವಿ ಅದನ್ನು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾಲ್ಕು ಇಂಚಿನಂತೆ ಮಾರ್ಕ್ ಮಾಡಿಕೊಂಡು ಮಧ್ಯದಲ್ಲಿ ಮೂರು ಇಂಚು ಮಾರ್ಕ್ ಮಾಡ್ಕೋಬೇಕು.
ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು. ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಫ್ರೀ ಹ್ಯಾಂಡಲ್ಲಿ ಶೇಪನ್ನು ಕೊಟ್ಕೊಂಡ್ಬಿಡ್ಬೇಕು. ಇವಾಗ ಅದನ್ನು ಕಟ್ಟಿಂಗ್ ಮಾಡಿ ತಗೊಂಡ್ಬಿಡೋಣ ಈ ರೀತಿ. ಇವಾಗ ಮೊದಲಿಗೆ ನಾವು ಬ್ಯಾಕ್ ಫ್ರಂಟ್ ಎರಡನ್ನು ಸೇರಿಸಿ ಅದೇನೋ ಬ್ಯಾಕ್ ನಾವು ಶೇಪ್ ಕೊಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ತಗೊಂಡ್ಬಿಡ್ಬೇಕು. ಫ್ರಂಟ್ ಹಾಗೆ ಬಿಡಬೇಕು. ಫ್ರಂಟ್ ನಾವು ಈ ನೆಕ್ಕೆಲ್ಲ ಕಟ್ಟಿಂಗ್ ಮಾಡ್ಕೊಂಡು ಆದಮೇಲೆ ಅದರ ಶೇಪನ್ನು ಕೊಟ್ಕೊಳ್ಬೇಕಾಗತ್ತೆ. ಈ ರೀತಿ ನೆಕ್ಕನ್ನು ಕಟ್ಟಿಂಗ್ ಮಾಡಿ ತಕ್ಕೊಂಬಿಡೋಣ. ತುಂಬ ಅಂದರೆ ತುಂಬ ಸುಲಭವಾಗಿ ನೀವು ಕಟ್ಟಿಂಗನ್ನು ಮಾಡ್ಬೋದು. ಹಾಗೆ ಇವಾಗ ಫ್ರಂಟ್ ಭಾಗವನ್ನು ತಕ್ಕೊಳ್ಳೋಣ. ನೀವು ಕನ್ಫ್ಯೂಸ್ ಮಾಡಿಕೊಂಡು ಎರಡೂ ಭಾಗ ಇಟ್ಕೊಂಡು ಫ್ರಂಟ್ ಭಾಗ ಏನಾದರೂ ನೀವು ತೆಗೆದ್ರೆ ಬ್ಲೌಸ್ ಹಾಳಾಗುತ್ತೆ ಫ್ರೆಂಡ್ಸ್. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವಾಗ ಫ್ರಂಟ್ ಭಾಗ ರೆಡಿ ಆಯಿತು. ಈಗ ಬ್ಯಾಕ್ ನೆಕ್ಕನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಸುಲಭವಾಗಿ ತೋರಿಸ್ತೀನಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅಳತೆ ಬ್ಲೌಸನ್ನು ತಗೊಂಡು ಹಿಂಭಾಗದ ನೆಕ್ಕಿನ ಒಂದು ಎಷ್ಟು ಬಟ್ಟೆ ಬಿಟ್ಟಿದ್ದಾರೆ ಅನ್ನೋದನ್ನು ನೋಡ್ಕೋಬೇಕು. ಅವರು ನಾಲ್ಕು ಇಂಚ್ ಇದೆ ಅದು ಕೆಳಗಡೆ, ಅದಕ್ಕೆ ನಾವು ಅರ್ಧ ಇಂಚು ಎಕ್ಸ್ಟ್ರಾವನ್ನು ಸೇರಿಸ್ಕೊಂಡು ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅಂದರೆ ಆವಾಗ ನಾವು ಸ್ಟಿಚ್ ಮಾಡಿದ ಮೇಲೆ ಅದು ಕರೆಕ್ಟಾಗಿ ಬರುತ್ತೆ. ಅದು ರೆಡಿ ನಾಲ್ಕು ಇಂಚ್ ಇದೆ, ಬಟ್ ನಾವು ಕಟಿಂಗ್ ಮಾಡುವಾಗ ನಾಲ್ಕೂವರೆ ಇಂಚನ್ನು ತೊಗೊಳ್ಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚನ್ನು ಮುಂಭಾಗಕ್ಕೆ ಹೆಂಗೆ ತೊಗೊಂಡಿದ್ವು ಹಾಗೆ ಎರಡೂವರೆ ಇಂಚನ್ನೇ ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಳ್ಬೇಕು. ನಿಮಗೆ ಫಸ್ಟಿಗೆ ಕಷ್ಟ ಅನಿಸೋದಾದರೆ ನೀವು ಸ್ಕೇಲನ್ನು ಉಪಯೋಗಿಸ್ಬೋದು. ಇವಾಗ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಫ್ರೀ ಹ್ಯಾಂಡಲ್ಲಿ ನಿಧಾನವಾಗಿ ನೀವು ಮೊದಲಿಗೆ ರೌಂಡ್ ಶೇಪನ್ನು ಕೊಟ್ಕೊಳ್ಳಿ, ಆಮೇಲೆ ನಿಧಾನವಾಗಿ ಡಿಸೈನ್ಸನ್ನು ಕೊಟ್ಕೊಳ್ತಾ ಬನ್ನಿ. ನಿಮಗೆ ಖಂಡಿತವಾಗ್ಲೂ ರೂಢಿ ಅನ್ನೋದು ಆಗುತ್ತೆ. ಈ ರೀತಿ ಫ್ರೀ ಹ್ಯಾಂಡಲ್ಲಿ ಒಂದು ಶೇಪನ್ನು ಕೊಟ್ಕೊಂಡು ನಿಧಾನವಾಗಿ ಅದನ್ನು ಕಟಿಂಗ್ ಮಾಡಿ ತಕ್ಕೊಂಬಿಡೋಣ. ನಾನು ನಿಮ್ಗೆ ತೋರಿಸೋ ತೋರಿಸೋಗೋಸ್ಕರನೇ ಸಿಂಪಲ್ ಆಗಿರೋ ಒಂದು ನೆಕ್ಕನ್ನು ಕಟಿಂಗ್ ಮಾಡಿದ್ದೀನಿ. ಆ ಶೇಪ್ ಯಾವ ರೀತಿ ಬರುತ್ತೆ ಅಂತ ನೋಡಿ, ಈ ರೀತಿ ಕಾಣಿಸುತ್ತೆ. ಸ್ಟಿಚ್ ಆದಮೇಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಇದಾಯಿತು. ಇವಾಗ ತೋಳನ್ನು ಕಟಿಂಗ್ ಮಾಡ್ಕೊಳ್ಳೋಣ. ತೋಳು ರೆಡಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನಾಲ್ಕು ಕಾಲಿದೆ, ನಾವು ಐದು ಕಾಲನ್ನು ತಗೋಬೇಕಾಗುತ್ತೆ. ಕಟಿಂಗ್ ಮಾಡುವಾಗ ನಾವು ಐದು ಕಾಲನ್ನು ತೊಗೋಬೇಕಾಗುತ್ತೆ, ಒಂದು ಇಂಚ್ ಎಕ್ಸ್ಟ್ರಾವನ್ನು ತೊಗೊಳ್ಬೇಕಾಗುತ್ತೆ ಫ್ರೆಂಡ್ಸ್ ಇದಕ್ಕೆ.
ಈ ರೀತಿ ಐದು ಕಾಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಬಿಡಿ. ಮಾರ್ಕನ್ನು ಮಾಡಿಕೊಂಡು ಹೇಗೆ ಈಸಿಯಾಗಿ ನಾವು ತೋಳನ್ನು ಕಟಿಂಗ್ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇವಾಗ ಅಳತೆ ತೋಳನ್ನೇ ಇಟ್ಟು ಈ ರೀತಿ ಮಾಡಿಕೊಂಡು ಕಂಕಳಿನ ಒಂದು ಮಾರ್ಕನ್ನು ಮಾಡ್ಕೊಂಬಿಡಿ ಫ್ರೆಂಡ್ಸ್. ಅದನ್ನು ಎಲ್ಲಿಗೆ ಹೇಳಿ ನಾವು ಒಂದು ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ವಲ್ಲ ಅಲ್ಲಿಗೆ ಇಟ್ಟು ನಾವು ಕರೆಕ್ಟಾಗಿ ಇದು ಮಾಡಿಕೊಂಡು ಕಂಕಳಿನ ಅಳತೆಯನ್ನು ತೊಗೊಳ್ಬೇಕು. ಅಲ್ಲಿಂದ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಮುಂಭಾಗದ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಒಂದು ಮುಕ್ಕಾಲು ಇಂಚ್, ಅರ್ಧ ಇಂಚ್ ಅಥವಾ ಮುಕ್ಕಾಲು ಇಂಚಿನಷ್ಟು ಮಾರ್ಕ್ ಮಾಡಿ ಈ ರೀತಿ ಶೇಪ್ ಕೊಟ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಇಷ್ಟು ಶೇಪ್ ಕೊಟ್ಕೊಂಡ್ರೆ ಸಾಕು. ಇವಾಗ ಕಟಿಂಗ್ ಮಾಡಿ ತಕ್ಕೊಂಬಿಡೋಣ. ಹಿಂಭಾಗವನ್ನು ಕಟಿಂಗ್ ಮಾಡುವಾಗ ನಾಲ್ಕು ಭಾಗವನ್ನು ತೆಗೆದುಕೊಂಡು ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ಆದರೆ ಮುಂಭಾಗವನ್ನು ಕಟಿಂಗ್ ಮಾಡುವಾಗ ಎರಡೇ ಎರಡು ಪದರನ್ನು ತಗೊಂಡು ನಾವು ಕಟಿಂಗ್ ಮಾಡಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಈ ರೀತಿ ಮಾಡಿ ತಕ್ಕೊಂಬಿಡಿ. ಹಾಂ, ಇದೆಲ್ಲ ಆದಮೇಲೆ ಇವಾಗ ಕಟಿಂಗ್ ಮಾಡಿ ಇಟ್ಕೊಳ್ಳೋಣ. ತುಂಬ ಅಂದರೆ ತುಂಬ ಸುಲಭವಾಗಿ ತೋರಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ like and like share subscribe ಮಾಡ್ಕೊಳ್ಳಿ. ಇವಾಗ ಮುಖ್ಯವಾಗಿ ನಾವು ಫ್ರಂಟಿಗೆ ಟಕ್ಸನ್ನು ಕೊಡೋದು ಗೊತ್ತಿರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಯಾವ ರೀತಿ ಟಕ್ಸನ್ನು ಕೊಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದರ ಒಂದು ಅರ್ಧ ಭಾಗದಲ್ಲಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಫುಲ್ ಮೂರಿದ್ರೆ ಅದರ ಅರ್ಧ ಒಂದೂವರೆ ಬರುತ್ತಲ್ಲ ಫ್ರೆಂಡ್ಸ್. ಇಲ್ಲಾಂದರೆ ಈ ರೀತಿ ಮಡ್ಚ್ಕೊಂಡು ನೋಡ್ಕೊಳ್ಳಿ. ಆವಾಗ ಮಧ್ಯೆ ಬರುವಂಥ ಮಾರ್ಕಿಗೆ ನೀವು ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಂದ ಎರಡು ಇಂಚಿನಂತೆ ಮಾರ್ಕನ್ನು ಮಾಡ್ಕೊಳ್ಳಿ. ಎರಡು ಇಂಚ್ ಅಥವಾ ಒಂದೂವರೆ ಇಂಚಾದರೂ ನೀವು ಕೊಟ್ಕೊಳ್ಬೋದು ಫ್ರೆಂಡ್ಸಲ್ಲಿ, ತೊಂದರೆ ಇಲ್ಲ. ತೆಳ್ಳಗಿದ್ದಾರೆ ಅಂತಂದರೆ ಒಂದೂವರೆ ಇಂಚಾದರೂ ಸಾಕಾಗುತ್ತೆ. ಆಮೇಲೆ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚನ್ನು ತಗೊಂಡು ಉದ್ದಕ್ಕೆ ನಾವು ಎರಡು ಇಂಚನ್ನು ಕೊಟ್ಕೋಬೇಕಾಗತ್ತೆ. ಈ ಟಕ್ಸ್ ಮಾತ್ರ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್ ಇದು, ಅದನ್ನು ಕರೆಕ್ಟಾಗಿ ಕೊಟ್ಕೊಳ್ಳಿ. ಆಮೇಲೆ ಈ ನಾವು ಮುಂ ಕಂಕಳಲ್ಲಿ ಒಂದೇನು ಟಕ್ಸ್ ಕೊಡ್ತೀವಲ್ಲ ಫ್ರೆಂಡ್ಸ್, ಇದು ಮಧ್ಯೆ ಟಕ್ಸಿಂದ ಅದಕ್ಕೆ ನೇರವಾಗಿ ಒಂದು ಟಕ್ಸನ್ನು ಕೊಟ್ಕೊಂಡ್ರೆ ಆಯಿತು. ಅಲ್ಲಿಂದ ಎರಡು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಒಂದೂವರೆ ಇಂಚಿನಂತೆ ಮಾರ್ಕ್ ಮಾಡಿಕೊಂಡು ಈ ಸೈಡ್ ಬರೋ ಟಕ್ಸನ್ನು ನಾನು ಕೊಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಈಸಿಯಾಗಿ ತೋರಿಸ್ತೀನಿ. ಬಾಯ್.